ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. ಕರ್ತವ್ಯದ ವೇಳೆ ಅಡ್ಡಿಪಡಿಸಿ ತಹಶೀಲ್ದಾರ್ ಮೇಲೆ ಹಲ್ಲೆಗೆ ಯತ್ನ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ. ಬಂಟ್ವಾಳ ತಾಲೂಕಿನ ಎಲ್ಲ ಅಂಗಡಿಗಳನ್ನು ಸ್ಥಗಿತಗೊಳಿಸುವಂತೆ ಮನವಿ. ಸರಪಾಡಿ ಶ್ರೀ ಶರಭೇಶ್ವರ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ವೈಭವದ ಹೊರಕಾಣಿಕೆ ಮೆರವಣಿಗೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮದ ಅಂಗವಾಗಿ ಬಂಟ್ವಾಳ ತಾಲೂಕಿನ ಎಲ್ಲ ಅಂಗಡಿಗಳನ್ನು ಸ್ವಯಂ ಪ್ರೇರಿತವಾಗಿ ಸ್ಥಗಿತಗೊಳಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದ್ದಾರೆ. ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅಕ್ಷತೆ ವಿತರಣೆ ಸಮಿತಿ ಮಂಗಳೂರು ಗ್ರಾಮಾಂತರ ಜಿಲ್ಲಾ ಸಹ ಸಂಚಾಲಕ ಪ್ರಸಾದ್ ಕುಮಾರ್ ರೈ ಅವರು, ಜನವರಿ ಇಪ್ಪತ್ತೆರಡರಂದು ಬೆಳಗ್ಗೆ ವಿವಿಧ ದೇವಸ್ಥಾನಗಳಲ್ಲಿ ಗ್ರಾಮದ ಎಲ್ಲ ರಾಮ ಭಕ್ತರು, ವಿವಿಧ ಸಂಘಟನೆ, ಸಮಾಜದ ಪ್ರಮುಖರು, ಸಾಧು ಸಂತರು ಸೇರಿ ರಾಮನಾಮ ಜಪ ಹಾಗೂ ಹನುಮಾನ್ ಚಾಲೀಸ ಪಠಣಗಳನ್ನು ಮಾಡಲಾಗುತ್ತದೆ. ಅಲ್ಲದೆ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನ ಎಲ್ಇಡಿ ಪರದೆಯ ಮೂಲಕ ನೇರ ಪ್ರಸಾರ ಮಾಡಲು ಸಿದ್ಧತೆ ನಡೆಸಿದೆ. ಇನ್ನು ಇದರ ಅಂಗವಾಗಿ ಬಂಟ್ವಾಳ ತಾಲೂಕಿನ ಎಲ್ಲ ಅಂಗಡಿಗಳನ್ನು, ವ್ಯವಹಾರಗಳನ್ನ, ಉದ್ಯಮಗಳನ್ನು ಸ್ವಯಂ ಪ್ರೇರಿತವಾಗಿ ಸ್ಥಗಿತಗೊಳಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂಬುದು ಕಳಕಳಿಯ ಮನವಿ. ಈ ಬಗ್ಗೆ ಕಾರ್ಯಕರ್ತರು ಪ್ರತಿ ಅಂಗಡಿಗಳಿಗೆ ತೆರಳಿ ಮನವೊಲಿಸುವ ಪ್ರಯತ್ನ ಮಾಡಲಿದ್ದಾರೆ ಎಂದು ಅವರು ತಿಳಿಸಿದರು.
ಆದರೆ ನಮ್ಮದು ಕಳಕಳಿಯ ಪ್ರಾರ್ಥನೆ ಇದೆ. ಇಡೀ ಸಮಾಜದ ಎಲ್ಲ ಬಂಧುಗಳಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅನುಕೂಲ ಆಗುವ ದೃಷ್ಟಿಯಿಂದ ಎಲ್ಲ ಉದ್ಯಮಗಳು, ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಇದೆಲ್ಲವೂ ಕೂಡ ಈ ಕಾರ್ಯಕ್ರಮಕ್ಕೋಸ್ಕರ ಒಂದು ದಿನದ ವಿಶ್ರಾಂತಿಯ ರಜೆಯನ್ನು ಸ್ವ ಇಚ್ಛೆಯಿಂದ ಘೋಷಣೆ ಮಾಡಬೇಕು ಅಂತ ನಾವೆಲ್ಲರಲ್ಲಿ ಕೇಳ್ಕೊಳ್ತೇವೆ ತಮ್ಮ ಮೂಲಕ. ಅವರು ತಮ್ಮದೇ ಆಗಿರ್ತಕ್ಕಂಥ ಯಾರು ಇನ್ನೊಬ್ಬರ ಸ್ವಯಂ ಪ್ರೇರಿತವಾಗಿ ಮಾಡಬೇಕು ಅಂತ ಹೇಳುವಂಥ ಒಂದು ಅಪೇಕ್ಷೆಯನ್ನು ನಾವು ವ್ಯಕ್ತಪಡಿಸ್ತೇವೆ. ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಒಂದು ರೀತಿ ಎಲ್ಲರೂ ಅತ್ಯಂತ ಕಾತರದಿಂದ ಇದ್ದಾರೆ. ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಜಿಯವರು ಅಲ್ಲಿ ನಡೆಸ್ತಾರೆ. ಅದರ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘಚಾಲಕರಾಗಿರುವಂಥ ಮೋಹನ್ ಭಾಗವತ್ ಇರ್ತಾರೆ, ಅಲ್ಲಿಯ ಮುಖ್ಯಮಂತ್ರಿಗಳು ಇರ್ತಾರೆ. ಅದೇ ರೀತಿ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನ ಪ್ರಮುಖರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ಯಾರು ಪ್ರಮುಖರು ಅಯೋಧ್ಯೆಯೊಳಗೆ ಪ್ರವೇಶ ಮಾಡಬೇಕು ಅಂತ ಹೇಳುವಂಥದ್ದು ಅವಕಾಶ ಇದೆ, ಅವರಲ್ಲಿ ಈಗಾಗಲೇ ಪ್ರವೇಶ ಮಾಡ್ತಾ ಇದ್ದಾರೆ. ನಾಳೆಯಿಂದ ನಂತರ ಹೊರ ಹೊರಗಿನ ಜನಗಳಿಗೆ ಅಲ್ಲಿ ಪ್ರವೇಶ ಕೊಡುವುದು ರಕ್ಷಣೆ ದೃಷ್ಟಿಯಿಂದ ಕೊಡುವಂಥದ್ದು ಕಷ್ಟ ಆಗ್ತಾ ಇದೆ ಅಂತ ಹೇಳೋದು ನಮಗೆ ಬಂದಂಥ ಮಾಹಿತಿ. ಅಲ್ಲಿ ನಡೆಯುವಂಥ ಕಾರ್ಯಕ್ರಮ ಇವತ್ತು ಟಿ ವಿ ಮಾಧ್ಯಮಗಳಲ್ಲೆಲ್ಲ ಪ್ರಸಾರ ಆಗುತ್ತೆ. ಆದರೆ ಇದು ಒಂದು ಶ್ರದ್ಧೆಗೆ ಶ್ರದ್ಧಾ ಶ್ರದ್ಧಾ ವಿಚಾರದ ಕಾರ್ಯಕ್ರಮ ಆಗಿರೋದ್ರಿಂದ ಅತ್ಯಂತ ಪವಿತ್ರವಾದಂಥ ಐತಿಹಾಸಿಕ ಕಾರ್ಯಕ್ರಮ ಆಗಿರುವುದರಿಂದ ಜನರು ಅವ ಆಯಾಯ ಊರಿನಲ್ಲಿ ನಾವೀಗಾಗಲೇ ಮಂತ್ರಾಕ್ಷತೆಗಳನ್ನು ದೇವಸ್ಥಾನಗಳಲ್ಲಿ ಇಟ್ಟು ಅಲ್ಲಿಂದ ವಿತರಣೆ ಮಾಡುವಂಥ ಪ್ರಕ್ರಿಯೆ ಮಾಡಿದೆ, ಅದು ಯಶಸ್ವಿಯಾಗಿದೆ. ಆ ಹೋದಾಗ ಎಲ್ಲ ಮನೆಗಳಲ್ಲಿ ಹೇಳಿದೆ, ನಮ್ಮ ಗ್ರಾಮದ ಗ್ರಾಮ ದೇವರ ದೇವಸ್ಥಾನಗಳಿದೆ, ಪ್ರಮುಖ ಕೇಂದ್ರಗಳಿದೆ, ಅಲ್ಲಿ ಬರಬೇಕು ಅಂತ ಹೇಳಿದೆ. ಹಾಗೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಎಲ್ಲರೂ ಬಂದು ಸೇರ್ತಾರೆ. ಅವರಿಗೆ ಸಾಮಾನ್ಯವಾಗಿ ಒಂದು ಪಾನೀಯ ವಿತರಣೆ ಆದ ನಂತರ ಅಲ್ಲಿ ಎಲ್ಲರೂ ಜೊತೆಯಾಗಿ ಕುಳಿತು ರಾಮ ತಾರಕ ಜಪ ಯಜ್ಞವನ್ನು ಜಪವನ್ನು ಮಾಡಲಿಕ್ಕಿರ್ತದೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಇದನ್ನು ಮಾಡಲಿಕ್ಕಿರ್ತದೆ. ಅದರೊಟ್ಟಿಗೆ ಹನುಮಾನ್ ಚಾಲೀಸ್ ಪಠಣ, ಕೆಲವು ಕಡೆ ಭಜನೆ ಕಾರ್ಯಕ್ರಮವನ್ನು ಜೋಡಿಸಲಾಗಿದೆ.
ಕರ್ತವ್ಯದ ವೇಳೆ ಅಡ್ಡಿಪಡಿಸಿದಲ್ಲದೆ ತಹಶೀಲ್ದಾರ್ ಮೇಲೆ ಹಲ್ಲೆಗೆ ಯತ್ನಿಸಿದ ಘಟನೆ ಬೆಳ್ತಂಗಡಿ ತಾಲೂಕಿನ ಮದ್ದಡ್ಕದಲ್ಲಿ ನಡೆದಿದೆ. ಬೆಳ್ತಂಗಡಿ ತಾಲೂಕಿನ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ಜನವರಿ ಹದಿನೆಂಟರಂದು ಬೆಳಗ್ಗೆ ಬೆಳ್ತಂಗಡಿ ತಾಲೂಕಿನ ಮದ್ದಡ್ಕ ಎಂಬಲ್ಲಿ ಸರ್ಕಾರಿ ಜಾಗದ ಒತ್ತುವರಿಯಾಗಿರುವ ಬಗ್ಗೆ ಪರಿಶೀಲನೆಗಾಗಿ ಕಂದಾಯ ನಿರೀಕ್ಷಕರು, ಗ್ರಾಮ ಅಭಿವೃದ್ಧಿ ಅಧಿಕಾರಿ ಅವರೊಂದಿಗೆ ಜಾಗಕ್ಕೆ ಸರ್ಕಾರಿ ವಾಹನದಲ್ಲಿ ತೆರಳಿ ಪರಿಶೀಲನೆ ನಡೆಸುತ್ತಿದ್ದರು. ಈ ಸ್ಥಳವನ್ನು ಒತ್ತುವರಿಸಿದ ನಸೀರ್ ಹಾಗೂ ರೌಫ್ ಎಂಬುವರು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ ಹಾಗೂ ಸ್ಥಳದಲ್ಲಿದ್ದ ಕಂದಾಯ ನಿರೀಕ್ಷಕ ಪ್ರತೀಶ್ಗೆ ಅವಾಚ್ಯ ಶಬ್ದಗಳಿಂದ ಬೈದು ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆಗೆ ಭಂಗ ಉಂಟು ಮಾಡಿದ್ದಾರೆ. ಈ ಬಗ್ಗೆ ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ನೀಡಿದ ದೂರಿನ ಮೇರೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಸರಪಾಡಿ ಶ್ರೀ ಶರಭೇಶ್ವರ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಹಿನ್ನೆಲೆಯಲ್ಲಿ ಹೊರಕಾಣಿಕೆ ಮೆರವಣಿಗೆ ನಡೆಯಿತು. ಸರಪಾಡಿ ಶ್ರೀ ಶರಭೇಶ್ವರ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಹಿನ್ನೆಲೆಯಲ್ಲಿ ಹೊರಕಾಣಿಕೆ ಮೆರವಣಿಗೆಯು ಬಿಸಿ ರೋಡಿನ ಸ್ಪರ್ಶಕಲಾ ಮಂದಿರದಿಂದ ಸರಪಾಡಿಗೆ ಸಾಗಿತು. ಮೆರವಣಿಗೆಗೆ ಶ್ರೀಧಾಮ ಮಾಣಿಲದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಚಾಲನೆ ನೀಡಿದರು. ಮಾಜಿ ಸಚಿವ ಬಿ ರಮಾನಾಥ ರೈ ಅವರು ಶುಭ ಹಾರೈಸಿದರು. ಕೇರಳದ ಚೆಂಡೆ, ಬ್ಯಾಂಡ್, ಕೀಲುಕುದುರೆ ಮೊದಲಾದ ಕಲಾ ತಂಡಗಳು ಕೊಡೆ ಹಿಡಿದ ಮಹಿಳೆಯರು ಮೆರವಣಿಗೆಗೆ ಮೆರಗು ನೀಡಿದರು.
ಸ್ವಾಮಿ ಶರಭಂಗ ಮುನಿಕುಲು ತಪಸ್ಸು ನೇದಾರೆ ಮಲ್ತೆರೆ ಇಂಬುದಾರು ಪೊಡೆ ನಿಲಿವೂರಿದ ಶರಭೇಶ್ವರ ಶರಣು. ಶಿವಿಗಳ ಸುತ್ತಮುತ್ತ ನಡಿತೆ ಹನುಮೆ ಸಕಲ ದೋಷ ಕಳೆದೆ.
ಶಿವೆಗಳ ಸುತ್ತಮುತ್ತ ನಡೆಟು ರಕ್ತೇಶ್ವರಿ ಕಲ್ಲೊಟ್ಟಿಗೆ ಪಂಜುರ್ಲಿಗೆ ಪರಿವಾರದ ಪೋಟಿಟ್ಟು ಬೊಟ್ಟು ಪಾತಾಳದ ಶಂಭು ಭಜನೆಗೆ ಗುರುವರ ಇಂದು ಬೊಟ್ಟು ಪಾತಾಳ ಬೊಟ್ಟು ಪಾತಾಳದ ಶಂಭು ಭಜನೆಗೆ ಗುರುವರ.
ಬರ್ಪಿನಂಚಿನ ಈ ಒಂಜಿ ಮೆರವಣಿಗೆ.
ಸ್ಟೇಜ್ ದಡೆ ಬರೋಡ್ಗೆ ಅಲ್ಪ ಒಂಚೂರು ಕ್ಲೀನಿಂಗ್ ವ್ಯವಸ್ಥೆ ಉಂಡು. ದಯಮಲ್ತದ ಮಹಿಳಾ ಸಮಾಜ ನೆತ್ತ ಒಂಜಿ ಅಕ್ಲ ತೇಜಕ್ಕ ಪನ್ಪುನಾರು ವೇದಿಕೆ ದಡೆ ಬರೋಡು ಪಂಡದು ವಿನಂತಿ ಮಲ್ತೊನು.
ಜನವರಿ ಇಪ್ಪತ್ತೊಂದರಂದು ಬಿಸಿ ರೋಡಿನಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಭವನ ಅದ್ದೂರಿಯಾಗಿ ಉದ್ಘಾಟನೆಗೊಳ್ಳಲಿದೆ. ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಸೇಸಪ್ಪ ಬೆದ್ರಕಾಡು ಅವರು, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ, ಸಮಾಜ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದೊಂದಿಗೆ ಅಂಬೇಡ್ಕರ್ ಭವನ ಅದ್ದೂರಿಯಾಗಿ ಉದ್ಘಾಟನೆಗೊಳ್ಳಲಿದೆ. ಉದ್ಘಾಟನಾ ಕಾರ್ಯಕ್ರಮಕ್ಕೂ ಮುನ್ನ ಬಿಸಿ ರೋಡಿನ ಕೈಕಂಬ ಪೊಳಲಿ ದ್ವಾರದಿಂದ ಭವ್ಯವಾದ ಮೆರವಣಿಗೆ ಜಾಥಾ ಕೂಡ ನಡೆಯಲಿದೆ. ಬೆಳಗ್ಗೆ ಉದ್ಘಾಟನೆಗೂ ಮುಂಚಿತವಾಗಿ ಹತ್ತು ಗಂಟೆಯಿಂದ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ತಿಳಿಸುವ ವಿವಿಧ ಕಾರ್ಯಾಗಾರಗಳು ಕೂಡ ನಡೆಯಲಿದೆ ಎಂದು ತಿಳಿಸಿದರು.
ಒಂದು ಒಂದ್ಸರಿ ಇಪ್ಪತ್ತು ಒಂಬತ್ತರಂದು ಲೋಕಾರ್ಪಣಾ ಒಂದು ಸಮಯವನ್ನು ನಿಗದಿಯಾಗಿತ್ತು. ಆ ಸಂದರ್ಭದಲ್ಲಿ ನಾವು ಅದಕ್ಕೆ ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಅವರ ಗಮನಕ್ಕೆ ತಂದು, ಯಾಕೆಂದರೆ ತರಾತುರಿ ಮಾಡುವುದು ಬೇಡ, ಒಂದು ಲೋಕಾರ್ಪಣೆ ಅನ್ನುವ ಕಾರ್ಯಕ್ರಮ ಉನ್ನತ ಮಟ್ಟದಲ್ಲಿ ಆಗಬೇಕು, ಅದೊಂದು ಯಶಸ್ವಿ ಕಾರ್ಯ ಕಾರ್ಯಕ್ರಮ ಆಗಬೇಕು. ಜೊತೆಗೆ ಒಂದು ಮೆರವಣಿಗೆ ಬಂದು ಇಲ್ಲಿ ಸಮಾರೋಪ ಸಮಾರಂಭ ನಡೆಯಬೇಕು ಅಂತೇಳಿ ನಾವು ಮನವಿ ಮಾಡುವಾಗ ಅದನ್ನು ರದ್ದುಗೊಳಿಸಿ ಈಗ ನಾಳ್ದು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ಸಮಯ ಮೂರು ಮೂವತ್ತಕ್ಕೆ ಬಂಟ್ವಾಳ ತಾಲೂಕು ಮಟ್ಟದ ಅಂಬೇಡ್ಕರ್ ಭವನ ಲೋಕಾರ್ಪಣೆ ಮಾಡುವಂಥ ಒಂದು.
ಹೆಸರು ಹೇಳಿದರೆ ಭಾನುಚಂದ್ರ ಕೃಷ್ಣಪುರ, ಜನಾರ್ದನ್ ಚಂತಿಮಾರ್, ಹಾಗೆ ಹಲವಾರು ಮುಖಂಡರುಗಳ ಒಂದು ಪ್ರಯತ್ನದ ಮೂಲಕ ನಮಗೆ ಅಂಬೇಡ್ಕರ್ ಭವನ ಈಗಾಗಲೇ ಉದ್ಘಾಟನೆಗೆ ಸಜ್ಜಾಗಿದೆ. ಇವತ್ತಿನ ಪತ್ರಿಕಾಗೋಷ್ಠಿ ಏನಂತ ಹೇಳಿದರೆ, ದಿನಾಂಕ ಅತಿ ವೇಗದಲ್ಲಿ ಫಿಕ್ಸ್ ಆದ್ದರಿಂದ ನಮಗೆ ಮನೆ ಮನೆಗೆ ನಮ್ಮ ಪ್ರತಿಯೊಬ್ಬರಿಗೂ ಕೂಡ ಆಮಂತ್ರಣ ಹಂಚ ಹಂಚಲಿಕ್ಕೆ ನಮಗೆ ಸಾಧ್ಯವಾಗಿಲ್ಲ. ಆದ್ದರಿಂದ ಮಾಧ್ಯಮದ ಮೂಲಕ ಎಲ್ಲ ರಾಜಕೀಯ ರಹಿತವಾಗಿ ನಡೆಯುವಂಥ ಕಾರ್ಯಕ್ರಮ, ಸರ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡರೂ ಕೂಡ ನಾವಿಲ್ಲಿ ಎಲ್ಲ ರಾಜಕೀಯ ಪಕ್ಷದ ಎಲ್ಲ ಧರ್ಮದ ಎಲ್ರಿಗೂ ಕೂಡ ನಾವು ಮನವಿ ಮಾಡ್ತೇ ಮಾಡುವುದೇನಂತ ಹೇಳಿದರೆ, ಅಂಬೇಡ್ಕರ್ ಒಂದು ದಲಿತ ಸಮುದಾಯದವರಿಗೆ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ, ಈ ದೇಶಕ್ಕೆ ಸಂಬಂಧಪಟ್ಟ ವ್ಯಕ್ತಿ. ಎಲ್ಲರೂ ಕೂಡ ರಾಜಕೀಯ ಧರ್ಮ ಮರೆತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎನ್ನುವ ಮನವಿಯನ್ನು ಮಾಡುವುದಕ್ಕೋಸ್ಕರ ನಾವು.
ಜನವರಿ ಇಪ್ಪತ್ತೊಂದರಂದು ಪರಂಗಿಪೇಟೆಯ ನೂತನ ಶಿಲಾಮಯ ದೇಗುಲದಲ್ಲಿ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ಕ್ಷೇತ್ರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದೇವಸ್ಥಾನದ ನಿರ್ಮಾಣ ಸಮಿತಿ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಶೆಟ್ಟಿ ಬರ್ಕೆ ಅವರು, ಜನವರಿ ಇಪ್ಪತ್ತೊಂದರಿಂದ ಇಪ್ಪತ್ತಾರರವರೆಗೆ ವಿಜಯನಗರ ಪರಂಗಿಪೇಟೆಯ ಶ್ರೀ ಆಂಜನೇಯ ದೇವರ ಹಾಗೂ ಶ್ರೀ ಗಣಪತಿ ದೇವರ ನೂತನ ಶಿಲಾಮಯ ದೇಗುಲದಲ್ಲಿ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ಉಡುಪಿ ಶ್ರೀ ಆದುಮಾರು ಮಠಾಧೀಶರಾದ ಪರಮ ಪೂಜ್ಯ ಶ್ರೀ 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 ಈಶಪ್ರಿಯ ತೀರ್ಥ ಶ್ರೀಪಾದಂಗಳವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಜನವರಿ ಇಪ್ಪತ್ತೊಂದರಂದು ಸಂಜೆ ಮೂರು ಗಂಟೆಗೆ ಹೊರಕಾಣಿಕೆಯ ವೈಭವದ ಶೋಭಾಯಾತ್ರೆ ನಡೆಯಲಿದೆ.
ದೇವಸ್ಥಾನ ನಿರ್ಮಾಣಗೊಂಡು ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿದೆ. ಕೇವಲ ಹದಿಮೂರು ತಿಂಗಳಲ್ಲಿ ಈ ಆರು ಗ್ರಾಮದ ಯುವಕರು ಸೇರಿಕೊಂಡು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ, ವಾಸ್ತುತಜ್ಞರಾದ ಮಿತ್ರಡ್ಕ ರಮೇಶ್ ಕಾರಂತರ ಮಾರ್ಗದರ್ಶನದಲ್ಲಿ ದೇವಸ್ಥಾನದ ನಿರ್ಮಾಣ ಕಾರ್ಯ ಆಗಿದೆ. ಈಗಾಗಲೇ ಎಲ್ಲ ದೇವಸ್ಥಾನದ ನಿರ್ಮಾಣದ ಪ್ರಕ್ರಿಯೆಗಳನ್ನು ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ನಾವೆಲ್ಲ ಕಡೆ ಸಹಜವಾಗಿ ನೋಡ್ತೇವೆ, ಒಂದು ದೇವಸ್ಥಾನ ಅಂತ ಹೇಳಿದರೆ ನಾಲ್ಕು ಜನ ಹಿರಿಯರು ಸೇರಿಕೊಂಡು ಆ ದೇವಸ್ಥಾನದ ಬಗ್ಗೆ ಯೋಜನೆಯನ್ನು ಹಾಕಿಕೊಳ್ತಾರೆ. ಆದರೆ ನಮ್ಮ ಈ ಪರಿಸರದ ಆರು ಗ್ರಾಮದ ಯುವಕರು ಯುವಶಕ್ತಿ ಸೇರಿಕೊಂಡು ಈ ಭಾಗದಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ನಿರ್ಮಾಣ ಆಗಬೇಕು, ಆ ಮೂಲಕ ಹಿಂದೂ ಸಮಾಜಕ್ಕೆ ಸದಾ ಮಾರ್ಗದರ್ಶನ ನೀಡಬೇಕೆಂಬ ಉದ್ದೇಶದಿಂದ ಒಂದು ವ್ಯಾಯಾಮ ಶಾಲೆ ಆಗಿದ್ದಂತಹ ಮಂದಿರ ಇವತ್ತು ದೇವಸ್ಥಾನವಾಗಿ ನಿರ್ಮಾಣ ಆಗ್ತಾ ಇದೆ.
ಮುಂದಿನ ಇಪ್ಪತ್ತೊಂದರಿಂದ ಇಪ್ಪತ್ತ ಆರು ತಾರೀಕಿನವರೆಗೆ ಬ್ರಹ್ಮಕಲಶೋತ್ಸವದ ವಿಧಿವಿಧಾನಗಳು ಉಡುಪಿಯ ಅದಮಾರು ಮಠದ ಈಶಾಪ್ರಿಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಕಲತಡಮೆ ಮುರಳಿ ಭಟ್ ಇವರ ನೇತೃತ್ವದಲ್ಲಿ ಆಯೋಜನೆಗೊಂಡಿದೆ. ಈಗಾಗಲೇ ಪೂರ್ವಭಾವಿಯಾಗಿ ನೂರೆಂಟು ದಿನಗಳ ಸಂಧ್ಯಾ ಭಜನೆ ಈ ಭಾಗದ ಎಲ್ಲ ಭಜನಾ ಮಂಡಳಿಗಳಿಗೆ ಒಂದು ರೀತಿಯಲ್ಲಿ ಪ್ರೇರಣೆ, ಆದಷ್ಟು ಹೊಸ ಮಂಡಳಿಗಳಿಗೆ ರೂಪುಗೊಳ್ಳಲು ಈ ಒಂದು ಭಜನಾ ಒಂದು ಸಂಧ್ಯಾ ಭಜನಾ ಅವಕಾಶವನ್ನು ಮಾಡಿಕೊಟ್ಟಿದೆ. ಸೇರಿಕೊಂಡು ಭಜನೆಯನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆಯಾಗಿ ಮೂಡಿಬಂದಿದೆ. ಅದೇ ರೀತಿ ನಾಡದು ಇಪ್ಪತ್ತ ಒಂದನೇ ತಾರೀಕಿಗೆ ಮಂಗಳೂರು ತಾಲೂಕಿನಿಂದ ಬರುವಂತಹ ಹಸಿರುವಾನೆ ಹೊರೆಕಾಣಿಕೆ ಅಡ್ಯಾರಿನ ವೀರಾಂಜನೇಯ ದೇವಸ್ಥಾನದಿಂದ ಸಂಪನ್ನಗೊಂಡು ಭವ್ಯ ಶೋಭಾಯಾತ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರಲಿಕ್ಕಿದೆ. ಬಂಟ್ವಾಳ ತಾಲೂಕಿನ ಶೋಭಾಯಾತ್ರೆ ಬ್ರಹ್ಮರಗುಟ್ಟು ಬ್ರಹ್ಮರಗುಡಿಯಿಂದ ಸಂಪನ್ನಗೊಂಡು ಕಡೆಗೋಡಿಯಿಂದ ಭವ್ಯವಾದಂತಹ ಶೋಭಾಯಾತ್ರೆ ಈಗಾಗಲೇ ನಾವು ನಿಗದಿ ಮಾಡಿದಂತೆ ಸುಮಾರು ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ಮಹಿಳೆಯರು ತಮ್ಮ ಸಮವಸ್ತ್ರದೊಂದಿಗೆ ಭಾಗವಹಿಸ್ತಾರೆ. ಒಂದು ಆರುನೂರು ಭಜಕರು ಈ ಒಂದು ಹೊರೆಕಾಣಿಕೆ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸುಮಾರು ನೂರಕ್ಕೂ ಮಿಕ್ಕಿದ ಹೊರೆಕಾಣಿಕೆ ವಾಹನಗಳು, ಇತರ ವಾಹನಗಳೊಂದಿಗೆ ಸುಮಾರು ಹದಿನೈದು ಸಾವಿರ ಜನ ಪ್ರಾರಂಭದ ದಿನದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ಎಂಟು ಕಿಲೋಮೀಟರ್ ಉದ್ದದ ಶೋಭಾಯಾತ್ರೆ ಸಂಪನ್ನಗೊಂಡು ಇಲ್ಲಿಗೆ ಇಪ್ಪತ್ತೊಂದನೇ ತಾರೀಕಿಗೆ ಬಂದು ಪ್ರಥಮ ದಿನದ ಕಾರ್ಯಕ್ರಮ ನಡೆಯುತ್ತದೆ. ಕಾರ್ಯಕ್ರಮ ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮ. ಅದೇ ರೀತಿ ನಮ್ಮ ಅದಮಾರು ಮಠದ ಸ್ವಾಮೀಜಿಗಳು, ಸುಬ್ರಹ್ಮಣ್ಯ ಮಠಾಧೀಶರು, ಒಡಿಯೂರು ಶ್ರೀಗಳು, ಮಾನಿಲ ಶ್ರೀಗಳು, ವಜ್ರದೇಹಿ ಶ್ರೀಗಳು, ಪೊಳಲಿಯ ಸ್ವಾಮೀಜಿ ಹಾಗೂ ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಮುಖಂಡರ ನೇತೃತ್ವದಲ್ಲಿ ನಿರಂತರ ಆರು ದಿವಸ ಕೂಡ ಧಾರ್ಮಿಕ ಸಭೆ ಸಂಪನ್ನಗೊಳ್ಳುತ್ತದೆ. ನಾವು ಆರು ದಿವಸದ ಕಾರ್ಯಕ್ರಮಗಳನ್ನು ಆರು ಗ್ರಾಮದವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಬೇಕೆಂಬ ಉದ್ದೇಶದಿಂದ ಆರು ದಿನಗಳ ಕಾರ್ಯಕ್ರಮದ ಆಯೋಜನೆಯನ್ನು ಆರು ಗ್ರಾಮದವರೇ ಮಾಡಿಕೊಳ್ತಾ ಇದ್ದಾರೆ. ಆರು ಗ್ರಾಮ ಕೂಡ ಆರು ಗ್ರಾಮದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿ ರಾತ್ರಿ ಹೊತ್ತಿಗೆ ವಿಶೇಷವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಜಯ ವಾರಿಯರ್ಸ್ ತಂಡ ಇರಬಹುದು ಅಥವಾ ಬೇರೆ ಬೇರೆ ನಾಟಕ ತಂಡಗಳು ಇರಬಹುದು, ಯಕ್ಷಗಾನ ತಂಡ ಇರಬಹುದು, ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಿರಂತರವಾಗಿ ನಡೆಯಲಿಕ್ಕಿದೆ. ಅನ್ನದಾನ ಅಥವಾ ಉಪಹಾರದ ವ್ಯವಸ್ಥೆ ನಿರಂತರವಾಗಿ ನಡೆದು ಸುಮಾರು ಈ ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಜನ ಸೇರುವಂತ ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಇದು ಬಂಟ್ವಾಳ ಮತ್ತು ಮಂಗಳೂರು ತಾಲೂಕಿನ ಗಡಿಭಾಗದಲ್ಲಿರುವಂತಹ ಒಂದು ದೇವಾಲಯದ ಸಮುಚ್ಚಯ. ಜೊತೆಗೆ ನಾವು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಕೂಡ ಶ್ರೀರಾಮನಾಮ ತಾರಕ ಜಪವನ್ನು ಸಾಮೂಹಿಕವಾಗಿ ಆರು ಗ್ರಾಮದವರು ಸೇರಿಕೊಂಡು ಶಿಲಾನ್ಯಾಸವನ್ನು ಮಾಡಿಕೊಂಡು ಕೇವಲ ಹದಿಮೂರು ತಿಂಗಳಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ ನಿರ್ಮಿಸಿದಂಥ ಒಂದು ನಿರ್ಮಾಣ ಕಾರ್ಯ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕು ನಮಗೆಲ್ಲ ತಿಳಿದಿರುವಂತೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆ ಆಗುವಂಥ ಆ ದಿನದಲ್ಲಿ ನಮ್ಮ ಈ ಪರಿಸರದ ಆರು ಗ್ರಾಮದವರು ಕೂಡ ನಾವು ಬೆಳಗಿನಿಂದಲೇ ಇಲ್ಲಿ ಸೇರಿಕೊಂಡು ಭಜನಾ ಕಾರ್ಯಕ್ರಮ, ಅದೇ ರೀತಿ ಶ್ರೀರಾಮನಾಮ ತಾರಕ ಜಪ, ಹನುಮಾನ್ ಚಾಲೀಸ್, ಯಾರೆಲ್ಲ ಅಯೋಧ್ಯೆಯಲ್ಲಿ ಅವತ್ತು ಕರಸೇವೆಯನ್ನು ಮಾಡಿದ್ದಾರೋ ಆ ನಮ್ಮ ಈ ಪರಿಸರದವರನ್ನು ಗುರುತಿಸುವಂತಹ ಕಾರ್ಯ, ಜೊತೆಗೆ ಮಧ್ಯಾಹ್ನದ ಅನ್ನ ಸಂತರ್ಪಣೆಯ ಬಳಿಕ ರಾತ್ರಿ ಕೂಡ ತಮ್ಮೆಲ್ಲ ಮನೆಯಲ್ಲಿ ಹೇಗೆ ದೀಪೋತ್ಸವವನ್ನು ಆಚರಿಸ್ತಾರೋ ಎಲ್ಲ ಬಂಧುಗಳು ಕತ್ತಲೆಯ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿ ಈ ದೇವಸ್ಥಾನದ ಸಮುಚ್ಚಯದಲ್ಲಿ ಕೂಡ ಒಂದು ದೀಪೋತ್ಸವದ ಕಾರ್ಯಕ್ರಮದ ಆಯೋಜನೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಅದೇ ರೀತಿ ವೈದಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಇಪ್ಪತ್ತ ಐದರ ಶುಭ ಮುಹೂರ್ತದಲ್ಲಿ ಪ್ರಾಣದೇವರ, ಗಣಪತಿ ದೇವರ ಪ್ರತಿಷ್ಠಾ ಕಾರ್ಯಕ್ರಮ ನಡೀತದೆ. ಇಪ್ಪತ್ತ ಆರರ ಶುಭ ಮುಹೂರ್ತದಲ್ಲಿ ಬ್ರಹ್ಮಕಲಸಾದಿ ಕಾರ್ಯಕ್ರಮಗಳು ನಡೀತದೆ.
ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Namma News.